ಅಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಶಿಥಿಲಗೊಂಡಿರೋ ಬಿಲ್ಡಿಂಗ್ ಮೇಲೆ ನಿಂತ್ಕೋಬಾರ್ದು ಅಂತ ಹೇಳಿ ಆ ಎನ್ ರೂಟಲ್ಲಿರೋ ಎಲ್ಲ ವ್ಯಾಪಾರಸ್ಥರು, ಪ್ರೈವೇಟ್ ಬಿಲ್ಡಿಂಗ್ ಇರ್ಬೋದು ಅಥವಾ ಗೌರ್ಮೆಂಟ್ ಬಿಲ್ಡಿಂಗ್ ಇರ್ಬೋದು, ಅವ್ರದ್ದು ಮೀಟಿಂಗ್ ಮಾಡಿಬಿಟ್ಟು ಯಾವುದೇ ಬಿಲ್ಡಿಂಗ್ ಮೇಲೆ ಜನನ ಸೇರಿಸಲಾರ್ದಂಗೆ, ಯಾವುದೇ ರೀತಿ ಅವ್ರಿಗೆ ಅಲ್ಲಿ ವ್ಯೂವಿಂಗ್ ಕೂತ್ಕೊಂಡು ವ್ಯೂ ಮಾಡಿ ಯಾವುದೇ ಅಹಿತಕರ ಘಟನೆಗಳು ಆಗಬಾರ್ದು ಅಂತ ಮುನ್ನೆಚ್ಚರಿಕೆಯಿಂದ ಅವ್ರಿಗೆ ನಾವು ನೋಟಿಸನ್ನು ಕೊಟ್ಟಿದ್ದೀವಿ. ಫಾರ್ ಎಕ್ಸಾಂಪಲ್, ಲ್ಯಾನ್ಸ್ಡೌನ್ ಬಿಲ್ಡಿಂಗ್ ಇರ್ಬೋದು ಮತ್ತು ದೇವರಾಜ ಮಾರ್ಕೆಟು, ಅದ್ರ ಜೊತೆಗೆ
Under construction
under construction building, ಅದನ್ನು ಸಹ ನೋಟ್ ಮಾಡಿಬಿಟ್ಟು ನೋಟಿಸನ್ನು ನಾವು ಅವ್ರಿಗೆ ಕೊಟ್ಟಿದ್ದೀವಿ.
First time.
ಮತ್ತು ಎನ್ ರೂಟಲ್ಲಿ ಬರೋ ಮರಗಳ ಮೇಲೆ ಅಲ್ಲೂ ಸಹ ಅವರು ಲಾಸ್ಟ್ ಟೈಮ್ ಸ್ವಲ್ಪ ಮರಗಳ ಮೇಲೆಲ್ಲ ಕೂತ್ಕೊಂಡು ವೀಕ್ಷಣೆ ಮಾಡಿದ್ರು ಅಂತ ಇದ್ದಿದ್ರಿಂದ ಅದನ್ನು ಸಹ ಕಾರ್ಪೊರೇಷನ್ ಕಮಿಷನರ್ ಅವ್ರ ಜೊತೆಗೆ ನಾವು ಎನ್ ರೂಟು ಚೆಕ್ ಮಾಡಿಬಿಟ್ಟು ಅದರಲ್ಲೂ ಸಹ ಕೂತ್ಕೋಬಾರ್ದರ ಆ ರೀತಿ ಬಂದೋಬಸ್ತ್ ವ್ಯವಸ್ಥೆಯನ್ನು ನಾವು ಸಹ ಮಾಡ್ಕೊಂಡಿದ್ದೀವಿ. ಮೇನ್ ಆಗಿ ಇದೇನು.